ಅದರಲ್ಲಿ ನಾವು ನಮ್ಮ ದೇಶದ ಬಗ್ಗೆ, ನಮ್ಮ ಸಂವಿಧಾನದ ಬಗ್ಗೆ ಹೆಮ್ಮೆಯನ್ನ ಬೆಳೆಸ್ಕೊಳ್ಬೇಕು. ಬರೀ ಹೆಮ್ಮೆಯನ್ನ ಬೆಳೆಸ್ಕೊಂಡ್ರೆ ಅಲ್ಲ, ಅದರಲ್ಲಿರೋ ಸಿದ್ಧಾಂತಗಳನ್ನ, ತತ್ವಗಳನ್ನ ಪ್ರತಿದಿನ ಕಾಪಾಡುವಂತಹ ಒಂದು ಇದನ್ನ ನಾವು ಇಟ್ಕೊಂಡಿರ್ಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ನಿಮಗೆಲ್ಲ ಗೊತ್ತು, ಭಾರತ ಒಂದು ಹಳ್ಳಿಗಳ ದೇಶ ಅಂತ. ಎಷ್ಟು ಹಳ್ಳಿಗಳಿರ್ಬೋದು? ಸರಿ ಸುಮಾರು 6,40,000 ಹಳ್ಳಿಗಳನ್ನ ಒಳಗೊಂಡಿರುವಂತಹ ದೇಶ ನಮ್ಮ ಭಾರತ ಆಗಿದೆ. ಹಾಗಾದ್ರೆ ಹಳ್ಳಿಗಳು ನಮ್ಮ ಆರ್ಥಿಕ ಸ್ಥಿತಿಯ ಬೆನ್ನೆಲುಬಾಗಿದ್ದರೆ, ಅದೇ ಹಳ್ಳಿಗಳಲ್ಲಿರುವಂತಹ ನಿಮ್ಮಂತ ಜನರು, ನಮ್ಮ ಮಕ್ಕಳು ಏನಾಗಿರ್ಬೇಕು? ನಮ್ಮ ಭಾರತದ ಭವಿಷ್ಯ ಅವರು, ನಮ್ಮ ಭಾರತದ ಭವಿಷ್ಯ ಅವರು, ನ್ಯಾಷನಲ್ ಬಿಲ್ಡರ್ಸ್ ಆಗಿರ್ತಾರೆ. ನಿಮ್ಗೆಲ್ಲ ಒಂದು ಗುರಿ ಇರ್ಬೇಕು. ಆ ಗುರಿಯ ಹುಟ್ಟುವವರೆಗೆ ಒಂದೊಂದು ಹೆಜ್ಜೆ ನಾವು ಹಾಕ್ತಾ ಇರ್ಬೇಕು. ಈಗಾಗಲೇ ನಾವು ಅದನ್ನ ಅಳವಡಿಸ್ಕೊಂಡಿದೀವಿ ಅಂತ ನಂಬ್ತೀನಿ. ಯಾಕಂದ್ರೆ 2023ರಲ್ಲಿ ನಮ್ಮ ಭಾರತದ ಒಂದು ಅಚೀವ್ಮೆಂಟ್ಸ್ ಅನ್ನ ನೀವು ನೋಡ್ಬೋದು. ಒಂದು ಆಸ್ಕರ್ ಅನ್ನ ಗೆದ್ದಿತು. ಯಾವುದು? RRR ನಾಟು ಇದಕ್ಕೆ, ಮತ್ತೆ ಎಲಿಫೆಂಟ್ ಮೂವಿಗೆ, ಮತ್ತೆ 200ಕ್ಕೂ ಹೆಚ್ಚು ಮೆಡಲ್ಸ್ ಅನ್ನ ಏಷ್ಯನ್ ಪ್ಯಾರಾ ಗೇಮ್ಸ್ ಅಲ್ಲಿ ಗೆಲ್ತು. G20 summit ಅನ್ನೋದನ್ನ ಅಡಾಪ್ಟ್ ಮಾಡ್ಕೊಂಡ್ರು. ಅಷ್ಟೇ ಅಲ್ಲ, ಈಗ ವರ್ಲ್ಡ್ ಅಲ್ಲೇ 5th largest economic country ಅಂತ ಹೆಸರು ಕೂಡ ನಮ್ಮದಾಗಿದೆ. ಮತ್ತೆ ಚಂದ್ರಯಾನ 3 ಎಂಬ ಒಂದು ಗ್ರೇಟೆಸ್ಟ್ ಅಚೀವ್ಮೆಂಟ್ ಅನ್ನ ಸ್ಪೇಸ್ ಅಲ್ಲಿ ಮಾಡ್ತು. ಹಾಗಾದ್ರೆ ನಾವು ಡೆವಲಪ್ ಆಗ್ತಾ ಇದೀವಿ ಅಂತ. ಡೆವಲಪ್ ಆಗಿ.
ನಿವೃತ್ತಿಯಾಗಿದ್ದೇನೆ. ಹಾಗೂ ಈಗ ಸದ್ಯಕ್ಕೆ ತಾಲೂಕು ದಲಿತ ಸಾಹಿತ್ಯ ಪರಿಷತ್ನ ಗೌರವ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅಂಬೇಡ್ಕರ್ ಬಗ್ಗೆ ಹೇಳಲಿಕ್ಕೆ ಬಹಳ ಇದೆ. ಅಲ್ಲಿ ಅಂಬೇಡ್ಕರ್ ಅವರು ಇಲ್ಲಿ ಒಂದು ಕಡೆ ಏನ್ ಹೇಳ್ತಾರೆ ಅಂದ್ರೆ, ಈ ಶಿಕ್ಷಣದ ಬಗ್ಗೆ, ಮೈಯೆಲ್ಲ ಅರಕು ಬಟ್ಟೆ, ಹರಿದೋದಂತ ಬಟ್ಟೆಯನ್ನು ಹಾಕೊಂಡ್ರು ಚಿಂತೆ ಇಲ್ಲ, ಕೈಯಲ್ಲಿ ಒಂದು ಪುಸ್ತಕ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ಶಿಕ್ಷಣಕ್ಕೆ, ಪುಸ್ತಕಕ್ಕೆ ಎಷ್ಟು ಒಂದು ಮಹತ್ವವನ್ನು ಕೊಟ್ಟಿದ್ದಾರೆ ಅವರು ಅನ್ನೋದನ್ನ ಈ ಮಾತಿನ ತೋರಿಸ್ತಾರೆ. ಸೊ ಅವ್ರ ಬಗ್ಗೆ ಪ್ರಪಂಚದ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯಗಳಲ್ಲಿ ಒಂದಾದಂತ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದ ಒಂದು ಮಹಾದ್ವಾರದಲ್ಲಿ ಏನು ಬರೆದಿದ್ದಾರೆ ಅಂದ್ರೆ, Ambedkar is the knowledge, knowledge is Ambedkar. Ambedkar ಅಂದ್ರೆ ಅಂಬೇಡ್ಕರೇ ಒಂದು ನಾಲೆಡ್ಜ್, ತಿಳುವಳಿಕೆ, ಜ್ಞಾನ. ಅಂಬೇಡ್ಕರ್ ಅಂದ್ರೆ ಜ್ಞಾನ, ಜ್ಞಾನ ಅಂದ್ರೆ ಅಂಬೇಡ್ಕರ್. ಅಂದ್ರೆ ಆ ಅಂಬೇಡ್ಕರ್ ಅವರು ಜ್ಞಾನ ಎಷ್ಟಿತ್ತು, ಅವರ ಬುದ್ಧಿವಂತಿಕೆ ಎಷ್ಟಿತ್ತು, ಅವರ ಒಂದು ಈ ಪ್ರಪಂಚದಲ್ಲಿ ಬಹಳ ಹೆಚ್ಚಿಗೆ ಅದೇ ಹೆಚ್ಚು ಪದವಿಗಳನ್ನು ಪಡೆದಂತ ಒಂದು ಮಹಾ ಮೇಧಾವಿ ಅಂಬೇಡ್ಕರ್ ಅವರು. ನಮಗೆ ಈ ಒಂದು ಸಂವಿಧಾನವನ್ನ ರಚನೆ ಮಾಡಿಕೊಟ್ರು. ಈ ಸಂವಿಧಾನ ಎಸ್ಪೆಷಲಿ ಪ್ರಪಂಚದಲ್ಲೇ ಅತ್ಯಂತ ಉತ್ತಮವಾದಂತಹ ಒಂದು ಸಂವಿಧಾನ ಇದು ಅಂತಕ್ಕಂಥ ಮೇಡಮ್ನವರು ಆಗಲೇ ಹೇಳಿದ್ದಾರೆ.
ಪ್ರಪಂಚದ ಅನೇಕ ಸಂವಿಧಾನಗಳನ್ನು ಓದಿ ಅದರಲ್ಲಿ ಎಲ್ಲದರಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು ಕೂಡ ಇವರು ಗಮನದಲ್ಲಿಟ್ಕೊಂಡು ಅಂಬೇಡ್ಕರ್ ಅವರು ಈ ಒಂದು ಭಾರತ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಇದು ಬರೀ ಪುಸ್ತಕ ಅಲ್ಲ, ಇದು ಒಂದು ಮಹಾ ಗ್ರಂಥ.
ಸಂವಿಧಾನ ಅಂದ್ರೆ ಏನು, ಸಂವಿಧಾನದಲ್ಲಿ ಇರ್ತಕ್ಕಂಥ ಅಂಶಗಳೇನು, ಇವೆಲ್ಲ ಗ್ರಾಮೀಣ ಮಟ್ಟದಲ್ಲಿ ತಿಳಿಬೇಕು. ಇದ್ರ ಬಗ್ಗೆ ಎಲ್ರಿಗೂ ಅರ್ಥ ಆಗ್ಬೇಕು. ಎಲ್ಲ ಪ್ರಜೆಗಳಿಗೂ ಇದು ಮನಗಂಡು ನಮ್ಮ ಸಂವಿಧಾನದ ಪುಸ್ತಕ, ಆ ಗ್ರಂಥದ ಮೇಲೆ, ಆಧಾರದ ಮೇಲೆ ನಾವು ನಡಿಬೇಕು ಅಂತ ಈ ಬೃಹದಾಕಾರದಂತ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಇವತ್ತು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ, ಪಂಚಾಯತಿ ಪಂಚಾಯತಿಗೂ ಇಂತಹ ಕಾರ್ಯಕ್ರಮಗಳನ್ನ ನಡೆಸಿ ಆ ಸಂವಿಧಾನದ ಪರಿಯನ್ನ ನಾವು ಹೆಂಗೆ ಮುಂದೆ ನಡ್ಕೊಂಡು ಹೋಗ್ಬೇಕು ಏನು ಅಂತ ಎಲ್ಲ ನಮ್ಮ ಕನಸಂದ್ರ ಶಿಕ್ಷಕ ಸರ್ ಅವರು, ನಮ್ಮ ಮಿತ್ರರು, ನಮ್ಮ ಮೇಡಮ್ನವರೆಲ್ಲ ಸಂವಿಧಾನದ ಬಗ್ಗೆ ಕೂಲಂಕುಷವಾಗಿ ಹೇಳ್ಕೊಟ್ಟಿದ್ದಾರೆ. ನಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಾಮೆಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ಮತ್ತೆ ಇಷ್ಟೊಂದು ಬೃಹದಾಕಾರವಾಗಿ ಕಾರ್ಯಕ್ರಮವನ್ನ ಹಾಕಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಸಂವಿಧಾನದ ಬಗ್ಗೆ ತಿಳಿಯಲಿಸತಕ್ಕಂತ ನಮ್ಮ ಘನ ಸರ್ಕಾರಕ್ಕೆ ನಾವು ಆಭಾರಿಯಾಗಿರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ, ನನ್ನ ಪತ್ರಕರ್ತರಿಗೂ ಎಲ್ರಿಗೂ ಸೇರಿಸಿ ಒಟ್ಟಿಗೆ ಹೇಳ್ತೀನಿ, ಎಲ್ರಿಗೂ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್ ಸಾಹೇಬರು, ಜೈ ಸಂವಿಧಾನ.